ನಮಸ್ಕಾರ ಪ್ರೇಕ್ಷಕರೇ, ಎಲ್ಲರಿಗೂ ಮತ್ತೆ ಸ್ವಾಗತ. ನನ್ನ ಜೊತೆ ಇಂದೂ ಕೂಡ ಸೇರಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಇದೀಗ ನಾವು 2025ರ ಮೂರನೇ ತ್ರೈಮಾಸಿಕದಲ್ಲಿದ್ದೇವೆ. ಅಮೆರಿಕದ ಸಾಲ, US debt ಹೂಡಿಕೆಗಳನ್ನು ವಿದೇಶಿ ಹೂಡಿಕೆದಾರರು ನಿಧಾನವಾಗಿ ಮಾರಾಟ ಮಾಡುತ್ತಿದ್ದಾರೆ. ನಾನು ಈಗಾಗಲೇ ಚೀನಾದ ಬಗ್ಗೆ ವಿವರವಾಗಿ ಹೇಳಿದ್ದೇನೆ. ಚೀನಾ ತನ್ನ US Treasuries ಅನ್ನು ದಾಖಲೆ ಮಟ್ಟದಲ್ಲಿ ಕಡಿತಗೊಳಿಸಿದೆ. ಆದರೆ ಇಂದು ಮಾತು ಭಾರತದ ಬಗ್ಗೆ. ಭಾರತದ ಪರಿಸ್ಥಿತಿ ತುಂಬಾ ವಿಶೇಷ, ಏಕೆಂದರೆ ದಶಕಗಳಿಂದ ಭಾರತ ಅಮೆರಿಕದ ಆಪ್ತ ಭದ್ರತಾ ಪಾಲುದಾರ. ಆದರೆ ಈಗ ಭಾರತ ಕೂಡ ಚೀನಾದ ಹಾದಿಯಲ್ಲೇ ನಡೆದು ತನ್ನ ಅಮೆರಿಕನ್ ಡೆಟ್ ಹೂಡಿಕೆಗಳನ್ನು ಮಾರಾಟ ಮಾಡುತ್ತಿದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು US treasury department ಹೊಸ ಅಂಕಿಅಂಶಗಳ ಪ್ರಕಾರ 2025ರ ಜೂನ್ ಅಂತ್ಯದ ವೇಳೆಗೆ ಭಾರತವು US Treasuries ಹೂಡಿಕೆಗಳನ್ನು 227 ಬಿಲಿಯನ್ ಡಾಲರ್ಗೆ ಇಳಿಸಿದೆ. ಒಂದು ವರ್ಷ ಹಿಂದಿನ 242 ಬಿಲಿಯನ್ ಡಾಲರ್ಗಿಂತ ಇದು ತಗ್ಗಿದೆ. ಮೊತ್ತದಲ್ಲಿ ಹೆಚ್ಚು ವ್ಯತ್ಯಾಸ ಇಲ್ಲದಿದ್ದರೂ ದಿಕ್ಕು ಬದಲಾವಣೆ ಮುಖ್ಯ. ಈ ಟ್ರೆಂಡ್ ಕೇವಲ ಭಾರತದಷ್ಟೇ ಅಲ್ಲ, ವಿಶ್ವದ ಅನೇಕ ಸೆಂಟ್ರಲ್ ಬ್ಯಾಂಕುಗಳು ಎಚ್ಚರಿಕೆ ಹೆಜ್ಜೆಗಳನ್ನು ಇಡುತ್ತಿವೆ. ಅಮೆರಿಕದ ಡಾಲರ್ನ ಮೇಲೆ ವಿಶ್ವಾಸ ನಿಧಾನವಾಗಿ ಕುಸಿಯುತ್ತಿದೆ. ಇದಕ್ಕೆ ಸಮಕಾಲದಲ್ಲಿ ಭಾರತವು ಚಿನ್ನದ ಸಂಗ್ರಹವನ್ನು ಹೆಚ್ಚಿಸಿದೆ. ಒಂದೇ ವರ್ಷದೊಳಗೆ RBI ಸುಮಾರು 39 ಮೆಟ್ರಿಕ್ ಟನ್ ಚಿನ್ನವನ್ನು ಖರೀದಿಸಿದೆ. 2025ರ ಜೂನ್ ವೇಳೆಗೆ ಭಾರತದ ಚಿನ್ನದ ಒಟ್ಟು ಸಂಗ್ರಹವು 880 ಟನ್ ತಲುಪಿದೆ. ಇದು ಇತ್ತೀಚಿನ ವರ್ಷಗಳಲ್ಲಿ ಅತಿ ದೊಡ್ಡ ಏರಿಕೆ. ಹೀಗಾಗಿ ಪ್ರಶ್ನೆ ಏಳುತ್ತದೆ, ಯಾಕೆ ಸೆಂಟ್ರಲ್ ಬ್ಯಾಂಕ್ಗಳು ಚಿನ್ನ ಖರೀದಿಸುತ್ತಿವೆ? ಉತ್ತರ ಸುಲಭ, ರಿಸ್ಕ್ ಮತ್ತು ರೆಸಿಲೆನ್ಸ್. ಅಮೆರಿಕ ಡಾಲರ್ ಕಳೆದ 2 ವರ್ಷಗಳಲ್ಲಿ ಚಿನ್ನದ ಎದುರು ತನ್ನ ಮೌಲ್ಯದ 40% ಕಳೆದುಕೊಂಡಿದೆ. ಇದು ಯಾವ ದೇಶಕ್ಕೂ ಎಚ್ಚರಿಕೆ ಸಂದೇಶ. ಭಾರತವು US Treasuries ಕಡಿಮೆ ಮಾಡುತ್ತಿರುವುದು ಅಮೆರಿಕದ ಮೇಲೆ ನಂಬಿಕೆ ಕಳೆದುಕೊಂಡಿದೆ ಎಂದಲ್ಲ. ಇದು ಕೇವಲ ವೈವಿಧ್ಯೀಕರಣ, ಡೈವರ್ಸಿಫಿಕೇಶನ್ ತಂತ್ರ. ಎಲ್ಲಾ ಮೊಟ್ಟೆಗಳನ್ನು ಒಂದೇ ಗೂಡಿನಲ್ಲಿ ಇಡುವುದಿಲ್ಲ ಎನ್ನುವ ಮಾತಿನಂತೆ. ಆಗಸ್ಟ್ 2025ರ ವೇಳೆಗೆ ಭಾರತದ ಒಟ್ಟು ವಿದೇಶಿ ವಿನಿಮಯ ಸಂಗ್ರಹ 690 ಬಿಲಿಯನ್ ಡಾಲರ್ ಆಗಿದೆ. ಇದರಿಂದ ಭಾರತ ಇನ್ನೂ ಟಾಪ್ 20 ಹೂಡಿಕೆದಾರರಲ್ಲಿ ಒಂದಾಗಿದೆ. ಆದರೆ ದಿಕ್ಕು ಬದಲಾಗುತ್ತಿದೆ, ಇದೇ ಗಮನಾರ್ಹ.
ಇದೇ ವೇಳೆಗೆ ಚೀನಾದೂ ತನ್ನ ಹೂಡಿಕೆಗಳನ್ನು ಕಡಿಮೆ ಮಾಡಿದೆ. 780 ಬಿಲಿಯನ್ ಡಾಲರ್ನಿಂದ 757 ಬಿಲಿಯನ್ ಡಾಲರ್ಗೆ ಇಳಿಸಿದೆ. ಮತ್ತೊಂದು ಕಡೆ ಇಸ್ರೇಲ್ ಅಮೆರಿಕದ ಬಾಂಡ್ಗಳಲ್ಲಿ ಹೂಡಿಕೆ ಮಾಡುತ್ತಿದೆ. ಹೀಗಾಗಿ ಪ್ರತಿ ದೇಶ ತನ್ನದೇ ತಂತ್ರ ಅನುಸರಿಸುತ್ತಿದೆ. ಆದರೆ ಒಟ್ಟು ಸಂದೇಶ ಏನೆಂದರೆ, ಅಮೆರಿಕದ ಡಾಲರ್ನ ಅಜೇಯ ಸ್ಥಾನ ಇಂದು ಪ್ರಶ್ನೆಯಲ್ಲಿದೆ. ಬೃಹತ್ ಕೊರತೆಗಳು, ರಾಜಕೀಯ ಅಸ್ಥಿರತೆ ಮತ್ತು ಹಣಕಾಸಿನ ಅಸ್ಥಿರತೆಯ ನಡುವೆ ವಿಶ್ವದ ಅನೇಕ ದೇಶಗಳು ಸೇಫ್ ಹೆವನ್ ಅಸೆಟ್ಸ್, ಅಂದರೆ ಚಿನ್ನ ಮತ್ತು ಇತರ ಕರೆನ್ಸಿಗಳ ಕಡೆ ಮುಖ ಮಾಡುತ್ತಿವೆ. ಸ್ಪಷ್ಟವಾಗಿ ಹೇಳುವುದಾದರೆ, ಇದು ಡಾಲರೀಕರಣದ ಅಂತ್ಯವಲ್ಲ, ಆದರೆ ಡಾಲರ್ನ ಪ್ರಭಾವ ಕುಗ್ಗುವ ಪ್ರಾರಂಭ. ಭಾರತವು ಹೆಜ್ಜೆಯನ್ನು ಇಟ್ಟಿರುವುದು ಕೇವಲ ಇಂದಿನ ಪರಿಸ್ಥಿತಿಗಷ್ಟೇ ಅಲ್ಲ, ಭವಿಷ್ಯದ ಅಸ್ಥಿರತೆಯ ಸಿದ್ಧತೆಯ ಭಾಗವೂ ಹೌದು. ಮತ್ತು ಮುಂದಿನ ವರ್ಷಗಳಲ್ಲಿ ಇನ್ನೂ ಅನೇಕ ದೇಶಗಳು ಇದೇ ಹಾದಿಯಲ್ಲಿ ನಡೆಯಬಹುದು. ಇದು ಕೇವಲ ಆರ್ಥಿಕ ಹೆಜ್ಜೆಯಲ್ಲ, ಒಂದು ತಂತ್ರಜ್ಞಾನದ ಬದಲಾವಣೆ. ಇಂದಿನ ವಿಡಿಯೋ ನಿಮಗೆ ಆಸಕ್ತಿದಾಯಕವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ತುಂಬಾ ಮಹತ್ವದ್ದಾಗಿದೆ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.